ಚಿಕ್ಕವ್ವ, ಯಾವಾಗ ಬಂದ್ರಿ ನೀವು?
ಆಲೆ ಬಂದು 2 ತಿಂಗಳಾಯ್ತು. 2 ತಿಂಗಳಾಗ ನೀವು ನಾನು ಬಂದು. ಈಗ ಬಂದ ಹೆಣ್ಣು ಮದುವೆಗೆ ಅವಳು ಬಂದು ಕಾರ್ಡ್ ಕೊಟ್ಬಿಟ್ಟು ಬಂದ್ಲಲ್ಲ. ನೀವು ಯಾರೇ ಒಬ್ರಾರೇ ತಿರುಗಿ ನೋಡ್ನಿಲ್ವಲ್ಲ ಹಿಂಗೆಲ್ಲ. ಅಯ್ಯೋ, ಅದೇ ಹಂಗಾರೆ ಆಲಿ. ಯಾಕೆ ಪ್ರಕಾಶ ಒಟ್ಟುರ್ದೋಯ್ತು ಕಲ ಕೇಳಿ. ಆಳ್ಗರಿದು ಯಾರಿಗಾರೆ ನೀವು ಸಾವು ಸುದ್ದಿ ಹೇಳಿಲ್ವಲ್ಲ ಹಂಗ. ಅಯ್ಯೋ, ಹೋಗಿ ಯಾರು ಬೇಡ ಅನ್ನಂಗೆ ನೀವು ಜೊತೆಲಿ ಹುಡ್ತವ್ರನ್ನೂ ಬಿಟ್ಬಿಟ್ರಿ. ದೊಡ್ಡವ ಚಿಕ್ಕವ ಅನ್ನೋದು ಒಂದು ಪ್ರೀತಿನೂ ಇಲ್ದಂಗೆ ಆಗೋಯ್ತಲ್ರಲ್ಲ ಮಗ ನಿಮಗೆ. ಎಡ್ತೀರ್ ಕಟ್ಕೊತೀವಿ ಅಂದ್ಬಿಟ್ಟು ಸಂಬಂಧಗಳೆಲ್ಲನೂ ಬಿಟ್ಬಿಡ್ಬೇಕಾ? ಎಲ್ಲಾರನ್ನೂ ಬಿಟ್ಬಿಡಿ ಅಂತ ಹೇಳಿದದಪ್ಪ, ಹೇಳಿದದ ಹೇಳು. ಅದೇನಪ್ಪ ನಿಮಗೆ ಸರಿ ಅನ್ಸ್ಬೇಕು. ನೀನು ಎಡ್ತಿ ಸತ್ತಾಗೂ ಹೇಳ್ನಿಲ್ಲ ನೀನು.
ಅಯ್ಯೋ, ಅದು ಒಂದು ಸುದ್ದಿ ಅಂತ ಹೇಳಣ. ಆ ಬಡ್ಡೆ ತವ ಕಟ್ಕೊಂಡು ಒಂದೊಂದು ಅನುಭವಿಸ್ನ, ಒಂದೊಂದು ಅನುಭವಿಸ್ನ, ಉದ್ದೊಂದು ಉದ್ದಕ್ಕೂ ಉದ್ದೊಂದು ಉದ್ದಕ್ಕೂ ನನಗೆ ಚುಚ್ಚುತ್ತಾ ಚುಚ್ಚುತ್ತಾ ಬಂದರು. ಹಂಗೆ ಬೇಡ, ಹಿಂಗೆ ಬೇಡ, ಹಿಂಗೆ ಹೋಗು, ಹಂಗೆ ಹೋಗು, ಅವ್ರಿಗೆ ಅವ್ರ ಜೊತೆ ಯಾಕೆ ಮಾತಾಡಿ, ಇವ್ರ ಜೊತೆ ಯಾಕೆ ಮಾತಾಡಿ ಅನ್ಕೊಂಡು ಎಲ್ಲ ನನಗೆ ಒಸಿ ಒಸಿ ನೋವು ಕೊಟ್ರ. ಒಬ್ಬರನ್ನ ಕರೆಯುವಂಗಿಲ್ಲ, ಒಬ್ರ ತಗ ಹೋಗುವಂಗಿಲ್ಲ, ಒಂದು ನಂಟು ಬೆಳೆಸುವಂಗಿಲ್ಲ, ಎಲ್ಲದಕ್ಕೂ ಎಲ್ಲದಕ್ಕೂ ಏನಾರು ಒಂದು ಏನಾರು ಒಂದು ಕೊಂಕು ಕುಡ್ಕೊಳ್ಳು. ಅಯ್ಯೋ, ಅವಳು ಸತ್ತದ್ದು ಯಾಕೆ ಹೇಳಿಲ್ಲ ಗೊತ್ತಾ? ಕೊರೋನಾದಲ್ಲಿ ಸತ್ತೋದ್ಲು. ಆಗ ಯಾರನ್ನೂ ಕರೆಯುವಂಗಿಲ್ಲ, ಏನಿಲ್ಲ, ನಿನಗೆ ಗೊತ್ತಲ್ಲ. ಹಾಗೆ ಅತ್ತಾಗ ಇದ್ದರು ನಾಲ್ಕು ಜನ ಸೇರ್ಕೊಂಡತ್ತಾಗೆ ಅವ್ರು ಯಾತಂದರು, ಆಸ್ಪತ್ರೆ ತಂದು ಎಣವ ನಮ್ಮನ್ನು ಮುಟ್ಟಕ್ಕೆ ಬಿಡಲಿಲ್ಲ, ಪೂಜೆ ಮಾಡೋಕ್ಕೂ ಬಿಡಲಿಲ್ಲ. ದೂರದಲ್ಲಿ ನಿಂತ್ಕೊಂಡು ಒಂದು ಗಂಧ ಕಡ್ಡಿ ಬೆಳಗ್ಬಿಟ್ಟು ಅತ್ತಾಗ ಅವರೇ ಮುಚ್ಚಾಕ್ಬಿಟ್ಟು ಹೋದ್ರು. ಅತ್ತ ಕಡೆ ಒಟ್ಟಲ್ಲಿ ಯಾವ ಬಂಧು ಬಳಗನೂ ಬರಲಿಲ್ಲ, ತಲೆ ಮೇಲೆ ನೀರು ಹಾಕ್ಸ್ಕೊಂಡಿಲ್ಲ, ಒಂದು ಪೂಜೆ ಇಲ್ಲ, ಪುರಸ್ಕಾರ ಇಲ್ಲ, ಒಂದು ಹೂವಿಲ್ಲ. ಹೋದ್ಲು. ಅವಳು ಮಾಡಿದ ಕರ್ಮವ ಅವಳವಳೆ ಅನುಭವಿಸ್ಕೊಂಡಿದ್ದೆ, ಅವಳಂಗೆ ಅವಳೇ ಹೋದ್ಲು. ಬೇವರ್ಸಂಗೆ ಒಬ್ಬಳೇ ಇದ್ಲು, ಬೇವರ್ಸಂಗೆ ಹೋದ್ಲು ಅತ್ತಾಗೆ.
ಇವನ್ಗೆ ಪ್ರಕಾಶ ಯಾಕಪ್ಪ ಹಂಗಾಗೋಯ್ತು?
ಅಯ್ಯೋ, ಅವರೂ ಹೇಳಿದ್ರ ಮಾತಾ ಕೇಳ್ತಾ ಇರಲಿಲ್ಲ. ನಾನು ಹೇಳಿದೆ, ಬ್ಯಾಡಿ ಕರ್ಲ ಬ್ಯಾಡಿ ಕರ್ಲ, ಮದುವೆ ಅಂತೀರಿ, ಫ್ರೆಂಡ್ ಮದುವೆ ಅಂತೀರಿ, ಕತ್ಲೆಲಿ ಹೋಯ್ತಾರೆ, ಒತ್ತಂತೆ ಹೋಯ್ಕಿಲ್ವಾ, ಕತ್ಲೆ ಆಯಿತು, ಇಷ್ಟೊತ್ತಲ್ಲಿ ಹೋದ್ರೆ ಏನು ಮಾಡಿರಿ ನೀವು? ಹೋಗೋರೋದಕ್ಕೆ ಒಂದು 11, 12 ಗಂಟೆ, 1 ಗಂಟೆ ಆಯ್ತದೆ. ಇಷ್ಟೊತ್ತಲ್ಲಿ ಹೋಗಿ ಏನು ಮಾಡಿರಿ? ಚೌಲ್ಟ್ರಿ ಎಲ್ಲ ಮಲಗಿರ್ತೀರಿ, ಅದಕ್ಕೆ ಬೇಡ, ಬೆಳಗ್ಗೆ ಹೊತ್ತಂತೆ ಎದ್ದೋಗಿ, ಇಲ್ಲ ಹೋಗೋದಾದ್ರು ಬೇಗ ಹೋಗೋರಿ ಅಂತ ಹೇಳಿದೆ. ಕೇಳಿಲ್ಲ ಕೇಳಿಲ್ಲ, ಹಠ ಹಿಡ್ಕೊಂಡು ಕೂತ್ಕೊಬಿಟ್ಟ. ನಾನು ಹೋಗ್ಲೇಬೇಕು, ನಾನು ಹೋಗ್ಲೇಬೇಕು ಫ್ರೆಂಡು ಅನ್ಕೊಂಡು. ಬೇಡ ಕಣಪ್ಪ, ನಮ್ಮ ಮಾತು ಕೇಳಿ, ಕತ್ಲಲ್ಲಿ ಬೇಡ, ಬೆಂಗಳೂರು ರೋಡು ಸರಿಯಿಲ್ಲ, ಎಲ್ಲ ವೆಹಿಕಲ್ಗಳು ಫಾಸ್ಟಾಗಿ ಹೋಯ್ತವೆ, ಬ್ಯಾಡಿ ಬ್ಯಾಡಿ ಅಂತ ಕೇಳಿದ್ರೆ ಎಷ್ಟು ಹೇಳಿದ್ರು ಕೇಳ್ದಾನೆ ಹಠ ಹಿಡ್ಕೊಂಡು ಫ್ರೆಂಡ್ ಮದುವೆಗೆ ಹೋಗ್ಲೇಬೇಕು ಹೋಗ್ಲೇಬೇಕಂತ ಹೋದ. 12 ಗಂಟೆ ರಾತ್ರಿ ಬೆಂಗಳೂರು ರೋಡಲ್ಲಿ ಅವರೇ ಇನ್ನೂ ಹೇಳಿದ್ರೆ ಮಾತು ಕೇಳಲಿಲ್ಲ. ಆಕ್ಸಿಡೆಂಟ್ ಆಗಿ ಸತ್ತೋದ್ರೆ ಅತ್ತಗೆ. ಅಲ್ಲೇ ಅಲ್ಲೇ ಕಾರಲ್ಲೇ ಜೀವ ಕಾರಲ್ಲೇ ಹೋಯ್ತು. ಹೋಗಿದ್ದೆ ಅದಕ್ಕೋ ಡಿವೈಡ್ರ್ ಗಿವೈಡ್ರ್ ಅಂತ ಕಲ್ಲಂಗೆ ಮಡಗಿದ್ರಲ್ಲ, ಹೋಗಿ ಗುದ್ಕೊಂಡು ಕಾರು ಪಲ್ಟಿಯಾಗಿ ಇವನು ಅಲ್ಲೇ ಸತ್ತೋದ. ಜೊತೆಲಿದ್ದವ್ರಿಗೆ ಒಸಿ ಕೈ ಕಾಲೆಲ್ಲ ಏಟಾಗಿ ಇಬ್ಬರು ಜೊತೆ, ಇನ್ನೂ ಇಬ್ಬರು ಜೊತೆಲಿ ಹೋಗಿದ್ರಂತೆ, ಅವರು ಬದುಕಂದ್ರು, ಇವನು ನೆಗದು ಬಿದ್ದೋದ ಆತಗೆ. ಏನು ಮಾಡಿ ಹೇಳಿದ್ರು ಮತ್ತೆ ಕೇಳಾರಾ? ಇಲ್ಲ ಇವನೇ ಆಟ ಹಿಡ್ಕೊ ಹೋದ್ನೋ, ಇಲ್ಲ ಜೊತೆಲಿರೋರು ಆಟ ಹಿಡ್ಕೊಂಡು ಕರ್ಕೊ ಹೋದ್ರು, ಏನಾಯಿತು ಅನ್ನೋದೇ ಗೊತ್ತಿಲ್ಲ. ಮಾತ್ರ ಇವನ ಜೀವ ಮಾತ್ರ ಅಲ್ಲೇ ಕಾರೊಳಗೆ ತೀರೋಗದೆ ಅಂತ ಹೇಳಿದ್ರು.
ಆಗ ಸುದ್ದಿ ಬತ್ತು ಕಣವ. ಸುದ್ದಿ ಬಂದಾಗ ಅಯ್ಯೋ ಜೀವ ಒಡೆದೋದಂಗಾಯ್ತು. ಅಲ್ಲೇ ಸ್ಪಾಟು ಮೂರು ಜನ ಹೋಯ್ತಿರಲ್ಲ, ಒಬ್ಬರ ತಿರೋದ್ರು ಅಂತ ಹೇಳಿದ್ರು. ಆಮೇಲೆ ಯಾರು ಏನು ಅಂತ ಗೊತ್ತಾಗಲಿಲ್ಲ. ಆಗ ಕೇಳಿದಾಗ ಇಂಥ ಪ್ಯಾಂಟ್ ನಂಗೆ ಇಂಥ ಅಂಗಿ ಸಲ್ಟು ಅಂತ ಹೇಳಿದ ಮೇಲೆ ಇವನೇ ಅಂತ ನನಗೆ ಗೊತ್ತಾಯಿತು. ಅವನು ಸ್ವಿಚ್ ಆಗಿತ್ತು. ನನಗೆ ಮೇಗಲ್ ಜೀವ ಮೇಕೆ, ಕೆಳಗಲ್ ಜೀವ ಕೆಳಗೆ ಆಗಿ ಉಸಿರು ಕಟ್ಕೊಂಡು ಜ್ಞಾನ ಮುರ್ದು ಬಿದ್ದೋದೆ. ನನಗೆ ಎಷ್ಟೋ ಹೊತ್ತಾದ್ಮೇಲೆ ನನಗೆ ಜ್ಞಾನ ಬಂದದ್ದು. ಆಮೇಲೆ ಯಾರಿಗೆ ಹೇಳ್ನೆ, ಏನು ಮಾಡನೆ, ಏನು ಮಾಡನೆ ಅಂತ ಗೊತ್ತಾಗ್ದಾನೆ. ಆಗ ನಮ್ಮೂರಲ್ಲಿ ಒಂದಿಬ್ಬರು ಯಾರಿಗ ಫೋನ್ ಮಾಡ್ಕೊಂಡು ಗಿಡ್ಕೊಂಡು ಆ ಕಾರ್ಯವನ್ನು ಮುಂದೆ ಮಾಡಿದ್ರು. ನನಗಂತೂ ಯಾರಿಗೆ ಹೇಳಿ, ಇಂಥವ್ರಿಗೆ ಹೇಳಿ, ಅಂಥವ್ರಿಗೆ ಹೇಳಿ, ಇವ್ರು ಕರೀರಿ ಅನ್ನೋಕ್ಕೆ ಅವನ ಸುಟ್ಟಾಕಗಂಟು ನನ್ನ ಬಾಯೇ ಬರಲಿಲ್ಲ, ಏನು ಅಂತಲೇ ಗೊತ್ತಾಗಲಿಲ್ಲ. ನನ್ನ ಇಬ್ಬರಲ್ಲಿ ಎತ್ತಬೇಕು, ಇಬ್ಬರಲ್ಲಿ ಇಳ್ಬೇಕು, ಹಂಗಾಗೋಯ್ತು. ಜ್ಞಾನ ಇರಲಿಲ್ಲ ನನಗೆ. ಏನು ಮಾಡ್ತಾವ್ರೆ ಅಂತ ಗೊತ್ತು, ಈಗ ಸತ್ತೋಗೋದೆ ಅಂತಲೂ ಗೊತ್ತು, ಆದರೆ ಬಾಯಿ ಬಿಟ್ಟು ಹಿಂಗಲ್ಲ ಹಂಗೆ ಹಂಗಲ್ಲ ಹಿಂಗೆ ಅಂತಲೇ ಕಾಯ್ಕಿಲ್ಲ. ಹಿಂಗಾಗೋಗಿತ್ತು ಕಣವ ನನಗೆ. ನಾನೇ ಹೊಂಟೋಗಿದೆ, ನನಗೆ ನನ್ನ ಜೀವನ ಹೊಂಟೋದಂಗಾಗಿತ್ತು.
ಅವ್ರಾರೇ ನಿನ್ನ ತಮ್ದಿರ್ ಮಾಡಕ್ಕಾಯ್ತಿತ್ತಿಲ್ವ ಫೋನ ಮಾಡು ಬಂಗವ. ಅವ್ರು ಯಾಕಿರೋದು? ಕಷ್ಟ ಸುಖ ಅನ್ನೋದು ಯಾತಕ್ಲ? ದುಡ್ಡು ಕಾಸೇ ಮುಖ್ಯವಲ್ಲ ಮನ್ಸನ್ಗೆ, ದುಡ್ಡು ಕಾಸೇ ಮುಖ್ಯವ. ದುರಾಂಕಾರದಲ್ಲಿ ಮ್ಯಾರಿ ಬೆಳೆದು ಅದಕ್ಕೆಯ ಜೊತೆಲಿ ಹುಟ್ಟಿದ ತಂಗಿಯ ಚಿಕ್ಕ ವಯಸ್ಸಿಗೆ ಗಂಡ ತಿರ್ಕೊಂಡು ತಾಡು, ಅವಳು ನಾನು ನೋಡ್ಕೊಳ್ಳೋದು ಅನ್ನೋದು ಬರ್ನಿಲ್ಲ. ಎಡ್ತಿರ್ ಮಾತು ಕಟ್ಕೊಂಡು ಮನೆಯಿಂದ ಆಚೆಗೆ ದೂಕುದ್ರಿ. ಅಲ್ಲಿ ನೋಡ್ರಿ ಗಂಡನ ಮನೆ ಒಂದಿಷ್ಟಾಗ್ಲ ಅಂಗೈನಾಗ್ಲ ಜಾಗ ಕೊಡ್ನಿಲ್ಲ, ಒಂದು ಒಂದು ಆಸ್ತಿ ಪಾಸ್ತಿ ಕೊಡ್ನಿಲ್ಲ ವೆಣ್ಗೆ. ಅವರು ತಳ್ಳಿದ್ರು, ನೀವು ತಳ್ಳಿದ್ರಿ. ಎಲ್ಲೋಗಿ ಸಾಯ್ಬೇಕಾಗಿತ್ತು ಅವಳು, ಎಲ್ಲ ಹೋಗಿ ಸಾಯ್ಬೇಕಾಗಿತ್ತು. ಇಲ್ಲ ಗಂಡನ ಮನೆ ಜಾಗ ಕೊಟ್ಟರೆ ಗಂಡನ ಮನೆ ಅವಳೆ ಬಿಡು, ಅವಳ ಮನೆ ಅವಳೆ ಅವಳೆ ಅನ್ನಂಗಿಲ್ಲ ಏನಿಲ್ಲ. ಅದು ಬಿಟ್ಟು ನೀವು ಈ ಥರ ಮಾಡ್ಬಿಟ್ರಲ್ಲ ನೀವು, ಸರಿಯಾ? ನಿಮ್ಮ ಹೆರ್ತಿರ್ ಮಾತು ಕಟ್ಕೊಂಡು ಕಟ್ಕೊಂಡು ಅವೆಣ್ಣ ದೂರ ತಳ್ಳಿದ್ಕೆ ಇವತ್ತು ಸುಖ ಅನ್ಭವಿಸ್ತಿದಿರ್ಲ, ಸುಖ ಅನ್ಭವಿಸ್ತಿದಿರ್ಯಾ ಹೇಳು? ಮಾಡಿದ್ದುಣ್ಣೋ ಮಾರಾಯ ಅಂತವ ಅವ್ನು ಬೋಸ್ನೇ ಬೇಕು. ತಪ್ಪಿಸ್ಕೊಳಕ ಹಾಕಿಲ್ಲ ಕಣ್ರಪ್ಪ, ತಪ್ಪಿಸ್ಕೊಳಕ ಹಾಕಿಲ್ಲ. ಅವತ್ತು ಎಷ್ಟು ಅಯ್ಯೋ ಅಪ್ಪೋ ಅಂತ ಹೆಣ್ಣು ಕಣ್ಣೀರು ಹಾಕ್ತೋ, ಅದನ್ನ ತಪ್ಪಿಸ್ಕೊಳಕ ಆದದ್ರಲ್ಲ ಸಾಧ್ಯವೇ ಇಲ್ಲ. ನನ್ನ ಮಗಳು ಅವತ್ತು ಆ ಮಗಿನ ಕಟ್ಕೊಂಡು ಹೆಂಗ್ ಅನ್ವಾದತ್ತದ್ಲು, ಅದನ್ನ ತಪ್ಪಿಸ್ಕೊಳಕ ಹಾಕಿಲ್ಲ ಕಲ. ಆ ಮಗಿನ ನಡಿನಲ್ಲಿ ಕಂಡು ಇಲ್ಲಿ ಬಂದು ಮೈಸೂರನ್ನ ಇದಕ್ಕೆ ಅವ್ರವ್ರ ಮನೆ ಮುಸ್ರೆ ತಿಕ್ಬೇಕಾಗಿತ್ಲ. ಅಷ್ಟು ದೊಡ್ಡ ಬದುಕಲ್ಲಿ ಹುಟ್ಟಿ ನನ್ನ ಮಗಳು ಕೂಲಿ ನಾಲಿ ಮಾಡ್ಬೇಕಾಗಿತ್ತ. ಮುಂಡೆ ಮಕ್ಳ ಎರ್ತಿರ್ ಮಾತು ಕಟ್ಕೊಂಡು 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 ಇವತ್ತು ನಿಮ್ಮ ಮನೆ ಉಳಿತಪ್ಪ, ಉಳಿತ್ರಲ್ಲ. ಚಿಕ್ಕಪ್ಪ ಬಿಡು ಪಾಪ, ಅಣ್ಣಂಗೆ ಏನು ಮಾತಾಡ್ಬೇಡ ನೀನು. ಅಣ್ಣ ನೀನು ಒಲವನೇ ಏನು ಮಾತಾಡಬೇಡ ಬಿಡು. ಬಿಡು ಸುಮ್ಮನೆ ಯಾಕೆ ಮಾತಾಡಿ. ಅಣ್ಣ ಇವನು ಹರೀಶ ಚೆನ್ನಾಗವನೇ.
ಅಯ್ಯೋ ಅವ್ನು ನಮ್ಮ ಜೊತೆ ಇಲ್ಲ ಕಣವ, ಬ್ಯಾರೆಯವನೇ. ಇವಳೇ ನಾನು ಎತ್ಕೊಂಡೇನೆಯಾ ಹೊಂದಾಣಿಕೆ ಆಗಲಿಲ್ಲ. ಅವಳು ನನ್ನ ಸೊಸೆನೂ ಸ್ವಲ್ಪ ಒಳ್ಳೆಯವಳು, ಹೆಂಗೋ ಮಾಡ್ಕೊ ಹೋಯ್ತಿದ್ಲು, ಅವಳು ಕೈಲಾದಷ್ಟು ಭಂಗ ಮಾಡ್ಕೊ ಹೋಯ್ತಾಯಿದ್ಲು. ಇವಳು ಏನು ಮಾಡಿದ್ರು ಕೇಳಿಲ್ಲ. ಅವಳು ಏನು ಮಾಡಿದ್ರು ಅದು ಸರಿ ಇಲ್ಲ ಅನ್ನೋದು, ಬಟ್ಟೆ ಒಗೆದ್ರೆ ಬಟ್ಟೆ ಸರಿ ಇಲ್ಲ ಅನ್ನೋದು, ಪಾತ್ರೆ ತೊಳೆದ್ರೆ ಪಾತ್ರೆ ಸರಿ ಇಲ್ಲ ಅನ್ನೋದು, ತಿರ್ಗಾ ಅಡುಗೆ ಮಾಡಿದ್ರೆ ಅಡುಗೆ ಸರಿ ಇಲ್ಲ, ಹಂಗೆ ಹಿಂಗೆ ಅನ್ನೋದು, ಹಿಂಗೆ ಮಾತು ಮಾತುಗಳು ಮಾತು ಮಾತುಗಳ ಮೇಲೆ ಜಗಳಕ್ಕೆ ನಿಂತ್ಕೊಂಡೆ ಹೊರತು ಒಂದು ಎಣ್ಕೆ ಆಗಲಿಲ್ಲ. ಆಗ ಏನವ ಹಿಂಗೆ ಅತ್ತೆ ಸೊಸೆ ಹಿಂಗೆ ಜಗಳಾಡ್ತಾರಲ್ಲ ಜಗಳಾಡ್ತಾರಲ್ಲ ಅಂದ್ಕೊಂಡು ಆಗ ಅವನೇ ಬಂದು ನನಗೆ ಒಪ್ಪಿಸ್ತಾನೆ ನನ್ನ ಮಗನೇ, ಏನಪ್ಪ ಮಾಡೋದು ಹಿಂಗೆ ಆಯ್ತದಲ್ಲ ಹೇಳು ಹಂಗೆ ಅಂತ. ನೀನು ಹೇಳ ಅಂದೆ. ಆಗ ಅವರು ಜಗಳ ಆಡಿಕೆ ಸ್ಟಾರ್ಟ್ ಆಗೋದು, ಅವನ ಮೇಲೂ ಜಗಳಕ್ಕೆ ನಿಂತ್ಕೊಂಡು. ಅದಕ್ಕೆ ಅಯ್ಯೋ ಬೇಡ, ಕೆಟ್ಟೋದಿನ ಕಾಲ, ಇವತ್ತಿನ ಕಾಲದಲ್ಲಿ ಹೊಟ್ಟೆಲಿ ಹುಟ್ಟಿದ ಮಕ್ಕಳೇ ಕೇಳಿಕ್ಲ, ಕಂಡರ ಮನೆ ಮಕ್ಳು ಕೇಳವ, ಕಂಡರ ಮನೆ ಮಕ್ಕಳ ತಂದ್ಬಿಟ್ಟು ಇವತ್ತು ನಾವು ಅವ್ರನ್ನ ಹೊಟ್ಟೆ ಉರ್ಸ್ಕೊಳ್ಳೋದು ಬೇಡ. ಅಯ್ಯೋ ಅವ್ರವ್ರ ಬಂಗ ಅವ್ರು ಮಾಡ್ಕೊ ಹೋಲಿ ಅತ್ತಗೆ, ಏನೋ ಉರ್ತು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನು ಮಾಡೋದು, ಇವಳು ಹಿಂಗೆ ಆಡ್ತಾಳಲ್ಲ ಅಂದ್ಬಿಟ್ಟು ನಾನೇನು ಮಾಡಿದೆ, ಹೋಗಪ್ಪ ಅತ್ತಗೆ ನಿನ್ನ ಬಂಗ ಹತ್ಕೊಂಡು ನೀನು ಹೋಗು, ಹೋಗಿ ಎಲ್ಲರೂ ಒಂದು ಬಂಗ ಹತ್ಕೊ ಅಂದ್ಬಿಟ್ಟಿದೆ ಬೇರೆ ಕೊಟ್ಟೆ. ಆಗ ಊರಲ್ಲೇ ಇನ್ನೊಂದು ಮನೆ ಇತ್ತು ನಂದು, ಅಲ್ಲಿ ಹೆಂಗೋ ಸರ್ ಮಾಡ್ಕೊಂಡು ಹಂಚಿದ್ದು ಅವೆಲ್ಲ ತೆಗೆದಾಕ್ಬಿಟ್ಟು ಸೀಟ್ ತಗೋಬೇಕಂದು ಹೆಂಗೆ ಮಾಡ್ಕೊ ಹೋಯ್ತಾನೆ. ಸೀಟು ನಾನೇ ದುಡ್ಡು ಕೊಟ್ಟೆ, ಸೀಟ್ ಹಾಸ್ಕಪ್ಪ ನಾನೇನು ಮಾಡಿಲ್ಲ ಅನ್ಕೊಬೇಡ ಅಂದ್ಬಿಟ್ಟಾಗ ಒಂಚೂರು ಮನೆಗೆ ರೆಡಿ ಮಾಡ್ಸ್ಕೊಂಡು ಸೀಟ್ ಗೀಟ್ ಹಾಕ್ಸ್ಕೊಂಡು ದುಡ್ಡು ಕಾಸು ಕೊಟ್ಬಿಟ್ಟಿದೆ. ಈಗ ಅವ್ನು ಬಂಗವ್ನು ಮಾಡ್ಕೊ ಹೋಯ್ತಾವನೆ. ಆಮೇಲೆ ಹಂಗುವೆ ಇವಳು ಸತ್ತ ಮೇಲೆ ಹುಸಿ ಜಮೀನು ಮಾರ್ಬಿಟ್ಟೆ, ಹುಸಿ ದುಡ್ಡು ಬಂತು. ಆಗ ಅದಕ್ಕೆ ನಾನು ಹಳೆ ಮನೆ ಕಳಿಸ್ಬಿಟ್ನಲ್ಲ ಒಯ್ದ್ನಾ ಅಂದ್ಬಿಟ್ಟು ಕರೆಸ್ಬಿಟ್ಲು, ಬೈಲಿ ಮಗ ಮನೆ ಕಟ್ಲ ಅವಂದ ಅಂತ ಹೇಳ್ಬಿಟ್ಟು ಒಂದಷ್ಟು ದುಡ್ಡು ಅವ್ನಿಗೋಸಿ ನಾನು ಹೊಸಿ ಮಡಿಕೊಂಡು ಅವ್ನಿಗೋಸಿ ದುಡ್ಡು ಕೊಟ್ಟೆ. ತಗಪ್ಪ ಅಚ್ಚ ಕಡೆ ಒಂದು ಮನೆ ಕಟ್ಟು, ಜನ ಆಡ್ಕೊಳ್ಳೋದು ಬೇಡ ಅಂದ್ಬಿಟ್ಟು ಈಗ ಹೇಳಿ ಮನೆ ಕಟ್ಕೊಂಡು ರೆಡಿ ಮಾಡ್ಕೊತಾವನೆ. ಅದಕ್ಕೆ ನಾವು ಅಂತಂದ್ರೆ ಕೂತ್ಕೊಂಡು ಮಾತಾಡ್ದೋ, ನಾವು ಅವಳನ್ನ ಮದುವೆ ಮಾಡಿ ಕೊಟ್ಟು ಕಳಿಸಿದ ಮೇಲೆ ಒಳ್ಳೇದು ಕೆಟ್ಟದ್ದು ಏನು ಎತ್ತ ಅಂತನ್ನಿಲ್ಲ. ಅವಳು ಗಂಡ ತೀರೋದ, ಅವಳು ಕಷ್ಟವೋ ಸುಖವೋ ಮಕ್ಕಳು ಮರಿಯ ಹೆಂಗೆ ಮಾಡ್ತಾಯಿದ್ದಾಳು ಎಂತ ಮಾಡ್ತಾಯಿದ್ದಾಳೋ ಅಂತ ನಾವು ಏನು ಒಳ್ಳೇದು ಕೆಟ್ಟದ್ದು ಏನೂ ನೋಡಲಿಲ್ಲ. ಅಯ್ಯೋ ಅವಳ ಕಣ್ಣಲ್ಲಿ ಏನು ನೀರು ಹಾಕ್ಸಿದ್ವೋ, ಅವ್ನ ಹಬ್ಬ ಹುಣ್ಣಿಮೆ ಕರೀನಿಲ್ಲ, ಏನು ಅನ್ಕೊಂಡು ಏನಂತ ಅನ್ಕೊಂಡ್ಲೋ, ಇವತ್ತು ಅಪ್ಪನ ಮನೆ ಬಿಟ್ಬಿಟ್ಟು ಕೂತ್ಕೊಂಡು ಅಂತ ಜನ ಆಡ್ಕೊಂಡಿರ್ತಾರೆ. ಅವಳು ಕಣ್ಣೀರು ಹಾಕೋ ಶಾಪ ನಮಗೂ ತಟ್ಟಿರ್ತದೆ. ಇವೆಲ್ಲ ನಾವು ಕೂತ್ಕೊಂಡು ಲೆಕ್ಕ ಹಾಕಿ ಈಗ ಲೋ ಇವತ್ತಿದ್ರೆ ನಾಳೆ ಖಾಲಿ, ಈಗ ಅವಳು ಕೇಸ್ ಹಾಕೊಂಬಂದಿದ್ರೆ ನಾವು ಅವಳಿಗೆ ಸಮಭಾಗ ಕೊಡಬೇಕಾಗಿತ್ತಿಲ್ವಾ? ಇವತ್ತು ಅವಳು ಕಷ್ಟ ಅಂತ ಅನ್ಕೊಂಡು ಇವತ್ತು ಒಂದಿನ ನಮ್ಮ ಕಷ್ಟ ಅಂದ್ಕೊಂಡು ಅವಳು ಬರಲಿಲ್ಲ ನಮ್ಮ ಮನೆ ಬಾಗಿಲಿಗೆ. ನಾವೇ ನಿನ್ನ ಕಷ್ಟ ಏನಂತ ಕೇಳ್ಕೊಂಡು ಹೋಗ್ಲಿಲ್ಲ. ಈಗ ಅಂಥದ್ರಲ್ಲಿ ನಾವೇ ಬದುಕಿದ್ರೆ ಆದದ? ಅವಳು ಏನು ಎತ್ತಂತ ನೋಡುವ, ನಾನು ಯಾರನ್ನೋ ಕೇಳಿದಾಗ ಭಾರಿ ಕಷ್ಟ ಅವಳು ಅಂತ ಬಂದು ನನ್ನ ಕಿವಿಗೂ ಬತ್ತು ಕರಲ್ಲ, ಹಿಂಗೆ ಆಗೋದು ಬೇಡ ಅಂತಂದಾಗ ಆಯಿತು ಕಣಣ್ಣ ಅವಳಿಗೂ ಸಮಭಾಗನೇ ಕೊಟ್ಬಿಡುವ ಬಿಡೋಣ ಅಂತ ಅಂದ್ಬಿಟ್ಟು ಈಗ ಅವಳು ಏನದೇ ಆಸ್ತಿ ನಮ್ಮ ಭಾಗ ನಾವು ತಗೊಂಡಿವಿ, ಅವಳ ಭಾಗನೂ ನಾವು ಏನು ತಗೊಂಡಿವೋ ಅಷ್ಟೇ ಕಳೆದ್ಬಿಟ್ಟು ಕಣವ. ಯಾರು ಬಂದು ನಮ್ಗೆ ಇವತ್ತೆಲ್ಲ ನಾಳೆಕೆಯಲ್ಲಿ ನ್ಯಾಯ ಹೇಳೋದು ಬೇಡ, ಅವಳು ಕೇಳಲಿ ಕೇಳದೇ ಇರಲಿ. ನಮ್ಮ ಅಪ್ಪನಿಗೆ ರಕ್ತ ಹಂಚ್ಕೊಂಡು ಅವಳು ಉಂಟವಳೆ, ನಮ್ಮ ರಕ್ತ ಹಂಚ್ಕೊಂಡು ಅವಳು ಹುಟ್ಟವಳೆ ಅಲ್ವಾ, ಸಮಭಾಗವ ಕೊಟ್ಬಿಟ್ಟಿವಿ, ಕಳೆದು ಮಡಗಿವಿ. ಅವಳದೊಂದು ಆಧಾರ್ ಕಾರ್ಡ್ ಕೊಟ್ಟರೆ ಅವಳ ಹೆಸರಿಗೆ ಖಾತೆ ಮಾಡಿಸ್ಕೊಟ್ಬಿಡ್ತೀವಿ. ಅವಳು ಮಾರ್ಕಲಕ್ಕಾರು ಮಾರ್ಕಲ್ಲಿ, ಮಡಿಕಲಕ್ಕಾರು ಮಡಿಕಳ್ಳಿ, ಇಷ್ಟೇ.
ಎಷ್ಟೆಷ್ಟು ಎಕರೆ ಬಂದಿದ್ದಾವಲ್ಲ?
15 ಎಕರೆ ಜಮೀನಿದ್ದು ನಾವು ಮೂರು ಜನವೇ 4-4 ಎಕರೆ ತಗೊಂಡಿವಿ. ಅವಳಿಗೆ ಸಪ್ರೇಟಾಗಿ 3 ಎಕರೆ ಇತ್ತು, ಅವಳು ಕಳೆದು ಬಿಟ್ಬಿಟ್ಟಿವಿ. ಅವಳು ಯಾವತ್ತು ಆಧಾರ್ ಕಾರ್ಡ್ ತಂದು ಕೊಡ್ತಾಳೆ ನಾವೆಲ್ಲ ಸೈನ್ ಕೊಟ್ಬಿಡ್ತೀವಿ.
ಅಣ್ಣ, ನಾನೇ ನಿನ್ನ ಆಸ್ತಿ ಕೇಳುನ? ನಾನು ಕೇಳ್ತಿದ್ದೇನು? ಕರೀರಿ ಬಾವಣಿಸಿ ಅಂತ ಅಷ್ಟು ಆಸೆ ಮಾಡ್ತಿದ್ದೆ ಹೊರ್ತು ನಾನು ಯಾವತ್ತೂ ನನ್ನ ಗಂಡನ ಮನೆ ಆಸ್ತಿಗೆ ಇವತ್ತು ಕೇಸ್ ಹಾಕೊಂಡು ಹೋಗ್ಬೋದು. ನಾನು ಹೋಗಿದ್ದಾನೆ ಹೇಳು, ಹೋಗಿದ್ದಾನೆ. ನನ್ನ ಆಸ್ತಿಗೆ ಆಸೆ ಮಾಡಿಲ್ಲ, ನಿಮ್ಮ ಆಸ್ತಿಗೆ ಆಸೆ ಮಾಡೋಣ. ನಾನು ಆಸ್ತಿ ಬದುಕು ಅನ್ನೋದು ನಾನು ಆಸೆ ಮಾಡೋಕ್ಕಿಲ್ಲ.
ಅವ್ವ, ನೀನು ಬೇಡ ಅನ್ಬೋದು, ನಾವು ಲೋಕನರ್ತಿ ಕೊಡೋದು ಕೊಡಬೇಕು. ಇಲ್ಲ ನಮ್ಮ ಮಗ್ಳಿಗೆ ಬೇಡವಾ? ಅವಳಿಗೆ ಆಯ್ತದೆ. ನೀನು ಬೇಡ ಗಿಡ ಅನ್ಬೇಡ. ಈ ನನ್ನ ಮಕ್ಕಳು ಅದನ್ನೇ ಕಾಯ್ಕೊಂಡು ಕೂತಿರ್ತಾರೆ. ಕೀಚಿಗೆ ನನ್ನ ಮಕ್ಕಳು, ಅವ್ರು ಕರುಬಳು ಜಾಸ್ತಿ ಅವ್ರಿಗೆ, ನಿನ್ಗೆ ಗೊತ್ತಿಲ್ಲ ನಿನಗೆ. ಮೇಲಂಗೆ ಆಡ್ತಾರೆ, ನಾನು ಮಾತಾಡ್ಬಿಡ್ತೀನಿ, ಅವರು ಮೇಲಂಗಾರೆ ಒಳಗೆ ಇದು ಮಾಡ್ತಾರೆ. ನೀನು ಬೇಡ ಗಿಡ ಅನ್ಬೇಡ, ನಾನೆಲ್ಲ ತೀರ್ಮಾನ ಮಾಡಿ ಒಪ್ಸಾಗದೆ. ಅದು 3 ಎಕರೆ ಸಪ್ರೇಟ್ ನಿನಗೆ ಹೇಳಾಗದೆ, ಕಳೆದಾಗದೆ, ಅದ್ರ ಪಾಡ್ಗದ. ನೀನು RTC Aadhaar card ಒಂದು ಕೊಟ್ಬಿಟ್ರೆ ವಂಶವೃಕ್ಷ ಮಾಡಿಸಿ ನಿನ್ನ ಹೆಸರು ಕುಣಿಸ್ಬಿಡ್ತೀವಿ. ನೀನು ಬರೋದೇ ಬೇಡ. ಅದೆಷ್ಟು ಖರ್ಚಲ್ಲಿ ನಾನೇ ಮಾಡ್ತೀನಿ, ನೀನು ಖರ್ಚಿಗೂ ಕೊಡಬೇಡ. ನೀನು ಬೇಡ ಅಂತ ಬಾಯಲ್ಲಿ ಹೇಳ್ಬೇಡ. ಇರೋದೊಂದು ಮಗಿಗೆ ಬೇಡವಾ ಅವಳು ಬರೀ.
ಬೂಡಪ್ಪ, ಇವತ್ತು ಒಪ್ತೆ ಕಲ, ಇವತ್ತು ಒಪ್ತೆ ನಿನ್ನ. ಇದೇ ಬುದ್ಧಿ ಯಾವತ್ತಿದ್ದಿದ್ರೆ ಇವೆಣ್ಣು ಅಷ್ಟು ಕಷ್ಟ ಪಡೋಂಗೆ ಇಲ್ಲ. ಅಷ್ಟು ಮಾಡು, ಅವಳ ಮಾತ ಕೇಳಬೇಡ. ಇರೋದೊಂದು ಹೆಣ್ಗಾಗ್ಲಿ ಬರೀ ರೈಟವೇ ಅಲ್ವಾ ನಿಮ್ಮ ಮೂರ್ದಿಕ?
ಹ್ಞೂ, ರೈಟ್ ಆಗವೆ. ಎಲ್ಲ ಸುತ್ತಮುತ್ತ ಸೈಟು ಗೀಟೆಲ್ಲ ಮಾಡ್ಕೊಂಡು ಬರ್ತಾವ್ರೆ. ಆಮೇಲೆಲ್ಲ ಬೆಂಗಳೂರು ಬೆಂಗಳೂರು ಅನ್ಕೊಂಡು ಬಂದು ಬಂದು ತಗೊಂಡು ತಗೊಂಡು ಪಿಂಚಿನ ಹಾಕೊಂಡು ಒಳಗಡೆ ಒಂದು ಮನೆ ಮನೆ ಮಾಡ್ಕೊಂಡು ಅವ್ರೆ. ಈಗ ರೇಟ್ ಅದೇ ಕೋಟಿಗಟ್ಟಲೆ ಅದೇ ಕಂಬಿಡು, ರೇಟು ಜಾಸ್ತಿ ಅದೇ.
ಅಲ್ಲ ಕಲ, ಅಷ್ಟಾದ್ರೂ ಒಪ್ಪಿರೋದು ಹೆಚ್ಚಲ್ಲ ನಿನ್ ತಮ್ದಿರು ಕೀಚುಕ್ ಮುಂಡೆವು. ನಿನಗಾರೆ ಬಿಡು, ಎಟ್ಟಿ ಸತ್ತೋದ್ಲು ಒಬ್ಬ ಮಗುನ್ ತಿನ್ಕಂಡೆ. ನಿನಗೆ ಏನೋ ಒಂದು ಮನ್ಸು ಬದಲಾವಣೆ ಆಯಿತು ಅನ್ಕೋ. ಅಯ್ಯೋ, ನಾವು ಮಾಡಿದ ಪಾಪಕ್ಕೇನೋ ಅನ್ಭವಿಸ್ತು ಅಂತವ ನಿನ್ ಮನ್ಸಿಗೆ ಗೊತ್ತು. ಅವ್ರು ಒಪ್ಪಿರೋದು ಹೆಚ್ಚಲ್ಲ.
ಒಪ್ಕೊತಿದ್ರಾ? ಒಪ್ಕೊಂಡ್ರೆ ಅವರು ಕೀಚಿನ ನನ್ನ ಮಕ್ಕಳು. ಓ, ನಾಳೆ ದಿನಕ್ಕೆ ನಾವು ಅವಳ ತಿರುಗಿ ನೋಡಿಲ್ಲ. ಕೇಸು ಪಾಸ್ ಹಾಕೊಂಬಂದ್ರೆ ಊರಲ್ಲೆಲ್ಲ ಅವ್ರು ಇವ್ರು ಕೇಸ್ ಹಾಕಂದ್ರೆ ಆಸ್ತಿ ಪಾಸ್ತಿ ಭಾಗ ತಗೋತಾರಲ್ಲ, ಇವ್ರಿಗೂ ಗೊತ್ತಾಗದೆ. ಈಗ ನಾವು ಉದ್ದ ತುಂಡ ಅವಳು ಏನೋ ಮದುವೆ ಮಾಡ್ತಾವಿಂದ ಏನು ಎತ್ತ ಅಂತ ಕೇಳಿಲ್ಲ. ನಾಳೆ ದಿನಕ್ಕೆ ಕೇಸ್ ಹಾಕ್ಸ್ಕೊಂಬಂದ್ರೆ ಇನ್ನು ಎಲ್ಲದರಲ್ಲೂ ಭಾಗ ಕೊಡ್ಬೇಕಾಗ್ತದಲ್ಲ. ಒಂದೊಂದು ಒಂದೊಂದು ಎಕರೆ ಗದ್ದೆನೂ ಬೇರೆ ತಗೊಂಡಾರೆ ಅವ್ರವ್ರು ದುಡಿದ್ರೆ ಸಂಪಾದನೆ ಮಾಡಿ. ಇದಲ್ದೇ ಒಂದೊಂದು ಎಕರೆ ಗದ್ದೆ ತಗೊಂಡವ್ರೆ. ಇನ್ನು ಅದಕ್ಕೆ ಇದಕ್ಕೆ ಎಲ್ಲಾದ್ರ ಮೇಲೆ ಕೇಸ್ ಹಾಕೊಂಡ್ ಬರ್ತಾರಲ್ಲ, ಆಮೇಲೆ ಎಲ್ಲದ್ರಲ್ಲೂ ಭಾಗ ಕೊಡ್ಬೇಕಾಯ್ತು ಅನ್ನೋದು ಗೊತ್ತಲ್ಲ. ಆಗ ಕುಣ್ಸ್ಕೊಂಡು ನಾನು ಹೇಳಿದೆ. ಆಗ ಮುಲಾಜಿಲ್ದಂಗೆ ಒಪ್ಕೊಂಡ್ರು. ಕೊಡು ಆಧಾರ್ ಕಾರ್ಡು, ನಿನ್ನೊಂದು ಪಾನ್ ಕಾರ್ಡು, ವೋಟರ್ ಕಾರ್ಡು ಎಲ್ಲ ಕೊಡಿಲಿ ಬೇಕು.
ಹೆಂಗೋ ಅಪ್ಪ, ಅವಳ ಮಾತ ಕೇಳಬೇಡ ಮಗ, ನನ್ನ ಮಾತು ಕೇಳು. ಇರೋದೊಂದು ಮಗಿಗೊಂದು ನೆರವು ಆಯ್ತದೆ. ಅವಳು ಎಷ್ಟು ವರ್ಷದಿಂದನೂ ಬಾಡಿಗೆ ಮನೆ ಬಾಡಿಗೆ ಕಟ್ಕೊಂಡು ಕಟ್ಕೊಂಡು ಸಾಯ್ತವಳೆ. ಹೆಂಗೋ ಓಲಿ 1 ಎಕರೆ 2 ಎಕರೆ ಮಡಿಕತ್ತಾಳೆ. 1 ಎಕರೆ ಮಾರ್ಬಿಟ್ಟು ಮನೆಯೋ ಪನೆಯೋ ಕಟ್ಕೊಂಡು ನೆಮ್ಮದಿಯಾಗಿರ್ಲಿ. ಅದೇನು ಕೊಟ್ಬಿಡ್ಲ ಮಗ, ಅವಳ ಮಾತು ಕೇಳಬೇಡ, ಬರ್ಸ್ಕೊಡ್ಲ. ಅವಳ ಹೆಸ್ರಿಗೆ ಅದೇನು ಕುಣಿಸ್ಬೇಕು ಕುಣಿಸ್ಕೊಡು. ಧರ್ಮ ಇದ್ರೆ ಇರೋ ನೀನು ಒಬ್ಬ ಮಗ ಅವನಲ್ಲ, ಅವನಾರಿ ನೆಮ್ಮದಿಯಾಗಿ ಬಾಳ್ತಾನೆ. ಹೆಂಗೋ ನಿನ್ಗೆ ಈಗ್ಲಾರೆ ಬುದ್ಧಿ ಬಂದದೆ ಅಪ್ಪ. ದೇವ್ರು ಒಳ್ಳೇದು ಮಾಡ್ಲಿಕ್ಕಲ್ಲ ಮಗ, ಒಳ್ಳೇದು ಮಾಡಲಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.